ನಾವು ಮೂವತ್ತೈದು ಕೋಟಿ ಹಂಚಿದ್ವಿ, ಮೂವತ್ತೈದು ಕೋಟಿ ಹಂಚಿದ್ವಿ. ಈ ಸತಿ ಒಂದು ರೂಪಾಯಿ ಹಂಚಿದಿರ ಇಪ್ಪತ್ತು ಸಾವಿರ ಓಟು, ಮೂವತ್ತೈದು ಕೋಟಿ, ಇಪ್ಪತ್ತು ವರ್ಷ ಸರ್ವೀಸು, ಹದಿನೆಂಟು ಸಾವಿರ ಓಟು. ಏನು ತಪ್ಪು ಮಾಡಿದೆ ನಾನು? ತಾಯಂದ್ರಿ ಇಲ್ಲಿದ್ದೀರಿ, ಯೋಚನೆ ಮಾಡ್ರಿ. ಅದಕ್ಕೆ ನಾನು ಸೈಲೆಂಟ್ ಆಗಿದ್ದೀನಿ. ರಾಮೇಗೌಡರು ನಿದ್ದೆ ಮಾಡ್ತಾ ಇಲ್ಲ. ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲ ಅಂತ ಅಂದ ಅರ್ಥ. ಸಮಯಕ್ಕೋಸ್ಕರ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಇವತ್ತೇನಿಲ್ಲ ಕ್ಯಾಂಡಿಡೇಟ್ಗಳು ಚುನಾವಣೆ ಅಂದ್ರೆ ವ್ಯಾಪಾರ ಅಂತ ಹೇಳಿದಿರಿ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ವ್ಯಾಪಾರ ಮಾಡೋದು ನೀವು ನನ್ಗೆ ಕಲ್ಸ್ಕೊಡ್ಬೇಕಾಗಿಲ್ಲ. ನಾನು ಹುಟ್ಟುತ್ತಾ ವ್ಯಾಪಾರ ಮಾಡ್ಕೊಂಡ್ ಬಂದಿರೋನು. ಆದರೆ ವ್ಯಾಪಾರನ ರಾಜಕಾರಣದಲ್ಲಿ ಮಾಡಬಾರ್ದು. ಒಂದೇ ಒಂದು ರೂಪಾಯಿ ಖರ್ಚು ಮಾಡಿದಿರ ಜಿಲ್ಲಾ ಪಂಚಾಯತಿಯಲ್ಲಿ ಹೈಯೆಸ್ಟ್ ಹೋಟೆಲ್ ಗೆದ್ನಣ್ಣ. ಒಂದು ರೂಪಾಯಿ ನಾನು ಆಪೋಸಿಟ್ ಅಲ್ಲಿ ನಿಂತಿದ್ದವನು ಕೊಟ್ಟ ಕೊಟ್ಟ ಕೊಟ್ಟ, ಸೀರೆ ಕೊಟ್ಟ, ಅಕ್ಕಿ ಕೊಟ್ಟ, ದುಡ್ಡು ಕೊಟ್ಟ, ಎಲ್ಲ ಕೊಟ್ಟ. ನಾ ಒಂದು ರೂಪಾಯಿ ಕೊಡ್ಲಿಲ್ಲ. ಅವತ್ತು ಏಜೆಂಟ್ ಇಲ್ಲ. ಎರಡು ಸಾವಿರದ ಇನ್ನೂರ ಅರವತ್ತಾರು ಹೋಟೆಲ್ ಗೆದ್ದೆ. ನನಗೆ ನಂಬಿಕೆ ಬಂತು ಸರ್ವಿಸ್ ಕೊಟ್ಟಿದೆ ಅಂತ. ಆದರೆ ಈಗ ಸರ್ವಿಸ್ಗೆ ಯಾಕೆ ಬೆಲೆನೇ ಇಲ್ದಾಗ್ಬಿಟ್ಟಿದೆ. ಏನು ಮಾಡ್ಬೇಕು ಅರ್ಥ ಆಗ್ತಾ ಇಲ್ಲ. ಆದರೆ ಯೋಚನೆ ಮಾಡಬೇಡ್ರಿ. ಮುಂದಿನ ಈ ತಾಲೂಕಿನಲ್ಲಿ JDS ಪಕ್ಷದ ಕ್ಯಾಂಡಿಡೇಟ್ ಎಮ್ ಎಲ್ ಆಗೋದು ಇವತ್ತು ನಾನು ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ. ಯಾರೆಷ್ಟು ನೂರು ಕೋಟಿಗಳಾಗ್ತಾರ ನೋಡೋಣ. ನಾನೇನು ಕಡಿಮೆ ಇಲ್ಲ ರಾಮೇಗೌಡ. ಕೋಟಿಗಳು ದಾನ ಮಾಡ್ಬೇಕಂತ ಬಂದಿರೋನು ನನಗೋಸ್ಕರ ನಾನು ವ್ಯಾಪಾರ ಮಾಡಕ್ ಬರಲ್ಲೇನು? ವ್ಯಾಪಾರ ಮಾಡಕ್ ನನಗೂ ಬರ್ತದೆ. ಕ್ಯಾಂಡಿಡೇಟ್ಗಳಿಗೆ ಹೇಳ್ತಾ ಇದ್ದೀನಿ, ಬಾರ್ರಿ, ಎಲ್ಲೆಲ್ಲಿ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ಗಳು ಮಾಡ್ಕೊಂಡು ಎತ್ಕೊಂಡ್ಬರ್ತೀರಿ, ಎತ್ಕೊಂಬರ್ರಿ ನೋಡೋಣ. ಮುಂದೆ ಮುಂದ್ರೊಂದೇ ಮುಸ್ಲಿಂ ಪಂಡ್ಗ ತೋರಿಸ್ತೀನಿ ನಾನು. ಬರೀ ಚುನಾವಣೆಗೆ ಎರಡು ಮೂರು ತಿಂಗಳ ಹಿಂದೆ ಬರೋದಲ್ಲ, ತಾಕತ್ತಿದ್ರೆ ಬಂದು ಸರ್ವಿಸ್ ಮಾಡ್ರಿ ನೋಡೋಣ. ಇಪ್ಪತ್ತು ವರ್ಷ ನಾನು ಸರ್ವಿಸ್ ಮಾಡಿದ್ದೀನಿ, ಇಪ್ಪತ್ತು ಇಪ್ಪತ್ತೈದು ವರ್ಷ ಐವತ್ತೈವತ್ತು ಸಾವಿರ ಓಟ್ ತಗೊಂಡಿದ್ದೀರಲ್ಲ, ಏನು ಮಾಡ್ತಾ ಇದ್ದೀರಿ ಹೇಳಿ ನೋಡೋಣ. ನೀವು ಯಾರಿಗಾದ್ರೂ ಏನಾದ್ರು ಕೊಡ್ತಾ ಇದ್ದೀರಾ? ಫೋನ್ಗಳು ಎತ್ತಲ್ಲ ಅಣ್ಣ. ಐವತ್ತು ಸಾವಿರ ಓಟ್ ತಗೊಂಡಿರೋರು ಅವ್ರ ಲೀಡರ್ಗಳು ನನಗೆ ಫೋನ್ ಮಾಡ್ತಾರೆ, ಅಣ್ಣ ನನ್ನ ಮಗನ ಕೆಲಸ ಕೊಡ್ಸಣ್ಣ. ನಾನು ಏನು ಮಾಡಿದೆ, ಯಾಕಣ್ಣ ಚುನಾವಣೆ ಯಾರಿಗೆ ಮಾಡಿದಣ್ಣ ನೀನು? ಅವ್ನು ಕೇಳಣ್ಣ ಅಂದರೆ ಅವ್ನ ಫೋನ್ ಎತ್ತಲ್ಲ ಅಣ್ಣ ಅಂತಾನೆ, ಅವ್ನ ಫೋನ್ ಎತ್ತಲ್ಲ ಅಣ್ಣ ಅಂತಾನೆ. ಇವಾಗ ಅರ್ಥ ಆಗ್ತಾ ಇದೆ ನಿಮಗೆ? ಇವಾಗ ಅರ್ಥ ಆಗ್ತಾ ಇದೆ. ಇವತ್ತು ಲೀಡರ್ಗಳಿಗೆ ಅರ್ಥ ಆಗ್ತಾ ಇದೆ. ನಾನು ಇಪ್ಪತ್ತು ಸಾವಿರ ಓಟ್ ತಗೊಂಡಿದ್ದಕ್ಕೆ ಆ ಋಣ ತೀರ್ಸ್ಕೊಬೇಕಂತೇಳಿ ಮತ್ತೆ ಹತ್ತು ವರ್ಷ ಸರ್ವಿಸ್ ನಾನು ಕಂಟಿನ್ಯೂ ಮಾಡ್ಕೊಂಡ್ ಬಂದೆ. ಇವತ್ತು ಹದಿನೆಂಟು ಸಾವಿರ ಓಟ್ ತಗೊಂಡಿದ್ದೀನಿ, ಏನು ಮಾಡ್ಬೇಕು ನೀವೇ ಹೇಳಿ. ಎಲ್ಲಿಂದ ನಾವು ಬಂದವ್ರಿಗೆ ಐವತ್ತು ಸಾವಿರ ಓಟು, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನ್ನ ಅಣ್ಣ ತಮ್ಮ ಅಂತೇಳಿ ಸರ್ವಿಸ್ ಮಾಡಿ ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಉದ್ಯೋಗಕ್ಕೆ ಇಪ್ಪತ್ತೈದು ಕೋಟಿ ರೂಪಾಯಿ ಜಾಗ, ಸ್ವಂತ ಜಾಗನ ಬರ್ಕೊಟ್ಟಿದ್ದೀನಿ. ಈಗ ಇವ್ರು ಯಾರಾದರೂ ಕ್ಯಾಂಡಿಡೇಟ್ಗಳು, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಒಂದಡಿ ಜಾಗ ಏನಾದರೂ ಕೊಟ್ಟಿದ್ದಾರಾ ಹೇಳಿ? ಹೇಳಿ, ಯಾರಾದರೂ ಒಂದಡಿ ಜಾಗ ಕೊಟ್ಟಿದ್ದಾರಾ?
ಇಲ್ಲ ವಿದ್ಯಾಭ್ಯಾಸದ ಬಗ್ಗೆ ಯಾರಾದರೂ ಯೋಚನೆ ಮಾಡಿದಾರಾ? ಉದ್ಯೋಗದ ಬಗ್ಗೆ ಯಾರಾದರೂ ಯೋಚನೆ ಮಾಡಿದಾರಾ? ದುಡ್ಡು ಹಾಕು, ದುಡ್ಡೆತ್ತು. ನಾನು ಹೇಳ್ದೆ ಚುನಾವಣೆಯಲ್ಲಿ ಬ್ಯಾಡ್ರಿ, ಯಾಮಾರಬೇಡ್ರಿ, ಒಂದ್ ದಿವಸ ದುಡ್ಡು ತಗೊಂಡ್ರೆ ಐದು ವರ್ಷ ದುಡ್ಡು ಕೊಡಬೇಕಾಗ್ತದೆ ಅಂತ. ಯಾರು ಕಿವಿಗೂ ಹೋಗ್ಲಿಲ್ಲ, ತಲೆಗೆ ಹೋಗ್ಲಿಲ್ಲ. ನನಗೆ ಫೋನ್ ಮಾಡ್ತಾರೆ ಈಗ, ಅಣ್ಣ ಕಾಡಿ ಹಿಡ್ಕೊಂಡವ್ರೆ, ದುಡ್ಡು ಕೇಳ್ತಾರೆ ಪೊಲೀಸರು, ಏನು ಮಾಡೋದು ಅಂತ. ನಾನು ಹೇಳ್ದೆ, ಅಣ್ಣ ನಿನ್ಗೆ ಹೇಳಿಲ್ವಾ ನಾನು ಒಂದ್ ದಿವಸ ತಗೊಂಡ್ರೆ ಐದು ವರ್ಷ ಕೊಡ್ಬೇಕಂತೇಳಿ, ಕೊಟ್ಬಿಟ್ಟು ಹೋಗೋ, ಗೊತ್ತಾಗ್ಲಿ ನಿನಗೆ ಅಂತ ಹೇಳ್ದೆ. ಹಿಂಗೆ ಹೇಳ್ತಾ ಇದ್ದೀನಿ, ಅಣ್ಣ ಖಾತಾ ಮಾಡಕ್ ದುಡ್ಡು, ಪೋಡಿ ಮಾಡಕ್ ದುಡ್ಡು ಕೇಳ್ತಾರೆ, ಸುಮ್ಮನೆ ಮಾಡ್ತಾರಾ? ಐವತ್ತು ಅರವತ್ತು ಕೋಟಿ ಖರ್ಚು ಮಾಡ್ಯಾರ, ಲೂಟಿ ಮಾಡ್ತಾರೆ. ಐವತ್ತು ಅರವತ್ತು ಕೋಟಿ ಖರ್ಚು ಮಾಡ್ಯಾರೆ, ಅದನ್ನ ಎತ್ಕೊಬೇಕು, ಮತ್ತೆ ನೆಕ್ಸ್ಟ್ ಎಲೆಕ್ಷನ್ಗೆ ಇನ್ನೊಂದು ನೂರು ಕೋಟಿ ರೆಡಿ ಮಾಡಬೇಕು. ಜನಗಳ ಹತ್ರ ಕಿತ್ಕೊಂಡು ತಿಂತಾ ಇದ್ದಾರೆ. ಗೊತ್ತಿದೆಯಾ ನಿಮಗೆ? ಎಲ್ರಿಗೂ ಅರ್ಥ ಆಗಿದೆ, ಅರ್ಥ ಆಗ್ಲಿ ಅಂತಾನೆ ಸುಮ್ಮನೆ ಇದ್ದೀನಿ. ನಾನೇನು ಮಲಗಿಲ್ಲ, ಕಾಯ್ತಾ ಇದ್ದೀನಿ. ಯೋಚನೆ ಮಾಡಬೇಡ್ರಿ. ನಮ್ಮ JDS ಪಕ್ಷದ ಕಾರ್ಯಕರ್ತರು, ನಮಗೆ ಶಕ್ತಿ ಏನು ಕಡಿಮೆ ಇಲ್ಲ, ನಮ್ಮದು ರೂಟ್ಸ್ ಇದೆ. ಗಿಡ ಬಾಡಿರ್ಬೋದು, ರೂಟ್ ಭಾಳ ಜೋರಾಗಿದೆ. ಅವ್ರದ್ದು ಗಿಡ ಇದೆ, ಯಾವಾಗ ಒಣಗೋಗ್ತದೆ ಗೊತ್ತಿಲ್ಲ, ಕೆಳಗೆ ಬುಡ ಇಲ್ಲ ಅವ್ರಿಗೆ. ಯೋಚನೆ ಮಾಡಬೇಡ್ರಿ. ನಮಗೆ ನಮ್ಮ ನಾಯಕರಿದ್ದಾರೆ, ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಯುವಕರು, ಅವ್ರಿಗಿನ್ನ ಮೂವ ಮೂವತ್ತು ನಲ್ವತ್ತು ಐವತ್ತು ವರ್ಷ ಭವಿಷ್ಯ ಇದೆ ಅಂತ ನಾಯಕರು ಇವತ್ತು ಮುಂದೆ ಬಂದಿದ್ದಾರೆ ನಮಗೆ. ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ. ಇವತ್ತು ಅಷ್ಟೇ ಅಣ್ಣ, ರಾತ್ರಿ ಹನ್ನೆರಡು ಗಂಟೆಗೆ ಯಾರಾದರೂ ಫೋನ್ ಮಾಡಿ ನೋಡಿ, ನಾನು ಫೋನ್ ಎತ್ತಿಲ್ಲ ಅಂದ್ರೆ ಇವತ್ತು ನಾನು ತಾಲೂಕು ಖಾಲಿ ಮಾಡ್ತೀನಿ. ಅಧಿಕಾರ ಇಲ್ಲದೆ ಇರ್ಬೋದು ನನ್ನ ಹತ್ರ. ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿ ಫೋನ್ ಎತ್ತಿಲ್ಲ ಅಂದ್ರೆ ನಾನು Maluru ತಾಲೂಕು ಖಾಲಿ ಮಾಡ್ತೀನಿ. ಅಧಿಕಾರ ಇಲ್ಲದೆ ಇರ್ಬೋದು, ನನ್ನ ಕೈಲಾದ ಮಾತ್ರ ಮಾತಾಡ್ತೀನಿ. ಅಟ್ಲೀಸ್ಟು ಏನಣ್ಣ ಕಷ್ಟ ಅಂತ ಕೇಳ್ತೀನಿ. ನನ್ನ ಕೈಲಿ ಸಹಾಯ ಮಾಡೋಕ್ಕಾಗಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಹೇಳ್ತೀನಿ ನಮ್ಮ ಕೈಲಿ ಆಗಲ್ಲಪ್ಪ. ಆದರೆ ಇವತ್ತು ಎತ್ತಾರೇನೋ ಕೇಳಿ ಫೋನ್ಗಳನ್ನ, ಐವತ್ತೈವತ್ತು ಸಾವಿರ ಓಟ್ ತಗೊಂಡಿರೋರು ಯಾರಾದರೂ ಫೋನ್ ಎತ್ತಾರ ಕೇಳಿ. ಇವತ್ತು ಪ್ರ ಜನಪ್ರತಿನಿಧಿ ಕೆಲಸ ಮಾಡ್ತಾನ ಬಿಡ್ತಾನೋ, ಜನಗಳನ್ನ ಜನಗಳ ಜೊತೆ ಸ್ಪಂದಿಸ್ಬೇಕು, ಜನಗಳ ಜೊತೆ ಬೆರಿಬೇಕು, ಜನಗಳು ಫೋನ್ ಎತ್ತಬೇಕು. ಕಷ್ಟ ಅಂದಾಗ ಫೋನ್ ಮಾಡ್ತಾರೆ, ಫೋನ್ ಎತ್ತಿಲ್ಲ ಅಂದ್ರೆ ಅವ್ರೇನು ಜನನಾಯಕರು? ವ್ಯಾಪಾರ ಮಾಡೋರು ಒಂದು ದಿವಸ ಬಂದು ಹದಿನೈದು ದಿವಸ ಬಂದು. ಒಬ್ಬ ನಾಯಕನ ಎಕ್ಸ್ ಎಮ್ ಎಲ್ ಎ ಬರೀ ಎರಡು ತಿಂಗಳಿದ್ದಂಗೆ ಬಂದ್ಬಿಟ್ಟ, ಖಾಲಿ ಮನೆಗೆ ಟಿಕೆಟ್ ತಗೊಂಡು. ಖಾಲಿ ಮನೆಗೆ ಖಾಲಿ ಆಗೋಗಿತ್ತು ಮನೆ. ಆ ಮನೆಗೆ ಟಿಕೆಟ್ ತಂದಲ್ಲ, ಮನೆಯವರೆಲ್ಲ ಖಾಲಿ ಆಗ್ಬಿಟ್ಟಿದ್ರು, ಬೇರೆ ಕಡೆ ಹೋಗ್ಬಿಟ್ಟಿದ್ರು ಇಂಡಿಪೆಂಡೆಂಟ್ಗೆ. ಖಾಲಿ ಮನೆಗೆ ಟಿಕೆಟ್ ತಂದ, ನಮ್ಮ ಓಟೆಲ್ಲ ಕಿತ್ಬಿಟ್ಟ. ಅವರು ನಮ್ಮನ್ನು ಮೋಸ ಮಾಡಕ್ಕೆ ಹೋದ್ ನೋಡ್ದ, ದೇವ್ರು ಅವ್ರಿಗೆ ಮೋಸ ಮಾಡಿಬಿಟ್ರು. ಇನ್ನೂರ ನಲ್ವತ್ತು ಓಟ್ ಅದೇನು ಇದಲ್ಲ, ಅದು ದೇವ್ರ ರೇಟು. ರಾಮೇಗೌಡ್ರಿಗೆ ಮೋಸ ಮಾಡಕ್ಕೆ ಬಂದವ್ರು ಯಾರು ಉಳಿದಿಲ್ಲ. ನಾನು ಹೇಳಿದ್ದೀನಿ, ಅವತ್ತು ಹೇಳ್ದೆ ಚುನಾವಣೆಯಲ್ಲಿ, ನನ್ನ ದುಡ್ಡು ಹಂಚಿರಿ ಸರಿಯಾಗಿ ಮೋಸ ಮಾಡಬೇಡ್ರಿ ಅಂತ. ಯಾರ್ಯಾರು ನಮ್ಗೆ ಮೋಸ ಮಾಡಿದ್ರು ಅವರು ಎಷ್ಟೇ ಎಷ್ಟು ಕೋಟಿಗಳು ಕಳ್ಕೊಂಡ್ಬಿಟ್ಟಿದ್ದಾರೆ ಪಾಪ. ಯಾವತ್ತು ಕಷ್ಟಪಟ್ಟು ದುಡ್ದಿರೋರ್ಗೆ ಯಾರಿಗೂ ಅನ್ಯಾಯ ಆಗಲ್ಲ. ದೇವ್ರು ನಮ್ಗೆ ಶಕ್ತಿ ಕೊಟ್ಟಿದ್ದಾನೆ ನನಗೆ. ಆದರೆ ಮೋಸ ಮಾಡ್ಕೊಂಡಿದ್ದು ಜನ ಅವ್ರಿಗೆ ಅವರೇ ಮೋಸ ಮಾಡ್ಕೊಂಡ್ರು, ಯಾಮಾರಿದ್ರು ಮೋಸ ಮಾಡ್ಕೊಂಡ್ರೆ ಗೊತ್ತಿಲ್ಲ. ರಾಮೇಗೌಡ್ರಿಗೇನು ತೊಂದರೆ ಆಗಿಲ್ಲ. ಇವತ್ತು ಜನಕ್ಕೆ ತೊಂದರೆ ಆಯಿತು, ಯುವಕರಿಗೆ ತೊಂದರೆ ಆಯಿತು, ಮಹಿಳೆಯರಿಗೆ ತೊಂದರೆ ಆಯಿತು, ವಿದ್ಯಾವಂತರಿಗೆ ತೊಂದರೆ ಆಯಿತು.
ಮುಂದಿನ ದಿನಗಳಲ್ಲಿ ನೀವೆಲ್ಲ ಬುದ್ಧಿವಂತರಿದ್ದೀರಿ, ಇಲ್ಲಿ ಯುವಕರು ಬಹಳ ಜನ ಇದ್ದೀರಿ, ಯೋಚನೆ ಮಾಡಿ. ನಮ್ಮ ಭವಿಷ್ಯ ಆಗೋಗಿದೆ. ಮುಂದೆ ಬರ್ತಕ್ಕಂಥ ಜನ್ರೇಷನ್ನು ಲೆಕ್ಕ ಹಾಕೊಳ್ಳಿ. ಇಪ್ಪತ್ತು ವರ್ಷದಿಂದ ನಾನು ಯೋಚನೆ ಮಾಡಿ ಜಾಗ ಬರ್ಕೊಟ್ಟು diploma I T I college ಕಟ್ಟಿ ಅಂತೇಳಿ ಇಪ್ಪತ್ತು ವರ್ಷದಿಂದ ಯೋಚನೆ ಮಾಡಿದ್ದೀನಿ ಅಂದರೆ ನನ್ನ ಯೋಚನೆ ಎಷ್ಟು ಮುಂದೆ ಇತ್ತು ಅಂತೇಳಿ. ಇವತ್ತು ಕಾರ್ಖಾನೆಗಳು ಬಂದಿದೆ, ಸಾವಿರಾರು ಜನಕ್ಕೆ ಉದ್ಯೋಗದ ಅವಕಾಶಗಳಿದೆ. ಇದನ್ನು ನಾನು ಇಪ್ಪತ್ತು ವರ್ಷದಿಂದನೇ ಯೋಚನೆ ಮಾಡಿ ನಾನು ಜಾಗನ ಬರ್ಕೊಟ್ಟಿದ್ದೀನಿ. ಅಣ್ಣ ನೀವು ನಿಖಿಲಣ್ಣ, ನೀವು ಹೆಲಿಕಾಪ್ಟರ್ ಇಳಿದ್ರಲ್ಲ Maluru ಬಂದಾಗ, ಆ ಜಾಗ ನಂದೇ ಅಣ್ಣ. ಅದು ಸ್ವಾಮೀಜಿಗಳಿಗೆ ಗಿಫ್ಟ್ ಡೀಡ್ ಮಾಡಿಕೊಟ್ಟಿದ್ದೀನಿ, ಡಿಪ್ಲೊಮಾ ಮತ್ತು I T I college ಕಟ್ಟೋದಕ್ಕೆ. ಟೌನ್ ಸೆಂಟ್ರಲ್ಲಿ ಮೂರು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟು ಅಂತ ಜಾಗನ, ಸ್ವಂತ ಜಾಗನ ಬರ್ಕೊಟ್ಟಿದ್ದೀನಿ. ಅದು ಜನಕ್ಕೆ ಯಾರು ಬುದ್ಧಿವಂತರಿಗೆ ಅರ್ಥ ಆಗಲಿಲ್ಲ ಆ ಟೈಮಲ್ಲಿ, ಇವಾಗ ಅರ್ಥ ಆಗ್ತಾ ಇದೆ. ಅರ್ಥ ಆಗಲಿ ಅಂತಾನೆ ಸುಮ್ಮನೆ ಇದ್ದೀನಿ. ಯಾರ್ಯಾರು ಏನೇನು ಮಾಡ್ತಾರೋ ಮಾಡಲಿ ಅಂತಾನೆ ಸುಮ್ಮನೆ ಇದ್ದೀನಿ. ಇನ್ನು ಭಾಳಷ್ಟು ಹಿರಿಯರು ಮಾತಾಡೋರು ಇದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಜೊತೆ ಇದ್ದೀನಿ. ಏನೇ ಕಷ್ಟ ಸುಖ ಇದ್ರೂ ನಾವು ನಿಮ್ಮ ಜೊತೆ ಇದ್ದೀನಿ. ಇವತ್ತು ಅಷ್ಟೇ, ಯಾರೇ ಬಂದರೂ ಇಲ್ಲ ಅಂತ ಹೇಳಲ್ಲ, ನನ್ನ ಕೈಲಾದ ಮಾತ್ರ ಸಹಾಯ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ನಮ್ಮ ನನ್ನ ಏನು ಗುಣಗಳು ಇರ್ಬೋದು, ಇಲ್ಲ ನನ್ನ ಸಹಾಯದ ಇದು ಅರ್ಥ ಆಗ್ಬೇಕಂತೆಲ್ಲ ನಾನು ಸೈಲೆಂಟ್ ಆಗಿದ್ದೀನಿ. ಬಟ್ ನನಗೆ ದಾನ ಮಾಡಬೇಕಂದ್ರೆ ತುಂಬ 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 ಇಷ್ಟ, ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ತುಂಬ ಇಷ್ಟ. ಯಾರಾದರೂ ಹೇಳಿ, ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದೆ, ರಾಜಕಾರಣದಲ್ಲಿದ್ದೀನಿ. ನೂರು ರೂಪಾಯಿ ಯಾರಾದರೂ ರಾಮೇಗೌಡರು ಕೇಳಿದಾರೆ ಅಂತ ಹೇಳಿದ್ರೆ ಈ ತಾಲೂಕಿನಲ್ಲಿ ನನ್ನ ಎಂಟೈರ್ ಪ್ರಾಪರ್ಟಿ ಬರ್ಕೊಡ್ತೀನಿ. ಓಪನ್ ಚಾಲೆಂಜು. ಯಾರಾದರೂ ಹೇಳಿ, ಯಾವ ಕಾಂಟ್ರಾಕ್ಟರ್ ಆಗಲಿ, ಯಾವ ಆಫೀಸರ್ ಆಗಲಿ, ಯಾರಾದರೂ ಹೇಳಿ. ಚೌಲ್ಟ್ರಿ ಇದೆ, ಬಾಡಿಗೆ ತಗೊಂತೀವಿ, ಹೋಟ್ಲಿದೆ ಬಾಡಿಗೆ ತಗೊಂತೀವಿ, ಪೆಟ್ರೋಲ್ ಹಾಕ್ತೀವಿ ಬಾಡಿಗೆ ತಗೊಂತೀವಿ, ಕನ್ಸ್ಟ್ರಕ್ಷನ್ ಮಾಡ್ತೀನಿ ದುಡ್ಡು ತಗೊಂತೀನಿ. ಅದು ಬಿಟ್ಟು ಯಾರ ಹತ್ರ ಆದರೂ ನೂರು ರೂಪಾಯಿ ಕೇಳಿದರೆ ನನ್ನ ಎಂಟೈರ್ ಪ್ರಾಪರ್ಟಿ ಬರ್ಕೊಡ್ತೀನಿ. ಇಲ್ಲ ಇವರು ಕ್ಯಾಂಡಿಡೇಟ್ಗಳಿದಾರಲ್ಲ ಮೂರು ಜನ ನೋಡೋಣ ಹೇಳಿ ಯಾರಾದರೂ. ಹೇಳೋಕ್ಕಾಗಲ್ಲ, ನಮ್ಮ ಮೇಲೆ ಮಾತಾಡೋಕೆ ಏನು ಇಲ್ಲ. ಅವ್ರು ಹೇಳ್ತಾ ಇದ್ದಿದ್ದು ಚುನಾವಣೆಯಲ್ಲಿ ಅದೇ ಅಣ್ಣ, ರಾಮೇಗೌಡರು ದುಡ್ಡು ಕೊಡಲ್ಲ, ರಾಮೇಗೌಡರು ದುಡ್ಡು ಕೊಡಲ್ಲ ಅಷ್ಟೇ ಹೇಳ್ತಾ ಇದ್ದಿದ್ದು, ಬೇರೆ ಇನ್ನೇನು ಹೇಳೋಕ್ಕಿಲ್ಲ ಅವ್ರ ಹತ್ರ. ಆದರೆ ದುಡ್ಡಿಗೆ ಯಾಮಾರೋದ್ರು ಜನ. ದಯವಿಟ್ಟು ನೀವೆಲ್ಲ ಯೋಚನೆ ಮಾಡಿ, ಇಲ್ಲಿರೋದು ನಮ್ಮ ಭವಿಷ್ಯಗಳಾಗೋಗಿದೆ. ಮುಂದೆ ಬರ್ತಕ್ಕಂಥ ಜನ್ರೇಷನ್ನು ಈ Maluru Maluru ತಾಲೂಕು ಇಷ್ಟೊತ್ತಿಗೆ ಇಪ್ಪತ್ತು ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದ ನಾನು ಏನಾದರೂ ಇಲ್ಲಿ ಎಮ್ ಎಲ್ ಎ ಆಗಿದ್ರೆ ಇವತ್ತಿದು ಮಿನ್ನಿ ಬೆಂಗಳೂರು ಆಗಿರೋದು. ಬೆಂಗಳೂರಿನವ್ರು Maluru ನೋಡಕ್ಕೆ ಬರಬೇಕಾಗಿತ್ತು, ಆ ಲೆವೆಲ್ಗೆ ಡೆವಲಪ್ ಮಾಡಿರ್ತಾ ಇದ್ದೆ. ಇವತ್ತು ಏನು ಡೆವಲಪ್ಮೆಂಟ್ ಆಗಿದೆ? ಏನಿಲ್ಲ. ಟೌನ್ ಒಳಗೆ ಓಡಾಡೋಕೆ ರಸ್ತೆಗಳಿಲ್ಲ, ಚರಂಡಿಗಳಿಲ್ಲ. ಯು ಜಿ ಡಿ ಮಾಡಿದಾರೆ, ಅದಕ್ಕೆ ನೀರು ಬಿಟ್ಟರೆ ಅಲ್ಲೇ ಆಚೆ ಬರ್ತದೆ. ಕೋಟಿಗಳು ಡ್ರಾ ಮಾಡ್ಕೊಂಡು ಹೋಗ್ಬಿಟ್ರು ಪುಣ್ಯಾತ್ಮರು. ಇಪ್ಪತ್ತೈದು ವರ್ಷದಿಂದ ದುಡ್ಡು ಕಟ್ಟಿದ್ರು ಬಡವರು ಈ ತಾಲೂಕಲ್ಲಿ. ಎರಡೂವರೆ ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಸೈಟ್ ಕೊಡ್ತೀವಿ ಅಂತ ಹೇಳಿದ್ರು. ಸೈಟ್ ಕೊಟ್ರಾ? ನಾಲ್ಕು ಜನ ಎಮ್ ಎಲ್ ಎಗಳು ಬಂದು ಹೋಗ್ಬಿಟ್ರು, ಯಾರು ಸೈಟ್ ಕೊಡಿಲ್ಲ. ನಾನು ಹೇಳ್ದೆ ಹತ್ತು ಸಾವಿರ ಜನಕ್ಕೆ ಸೈಟ್ ಕೊಡ್ತೀನಿ, ಹತ್ತು ಸಾವಿರ ಜನಕ್ಕೆ ಫ್ರೀ ಸೈಟ್ ಕೊಡ್ತೀನಿ, ಇಲ್ಲಾಂದ್ರೆ ನಾನು ಮತ್ತೆ ಚುನಾವಣೆ ಇಲ್ಲ ಅಂತ ಹೇಳ್ದೆ. ನಮ್ಮನ್ನು ನಂಬಲ್ಲ. ಯಾಕೆ ನಂಬಿಲ್ಲ ಗೊತ್ತಿಲ್ಲ. ಕೆಲವು ಹೇಳ್ತಾರೆ ಗಾದೆ ಸುಳ್ಳಾದ್ರೂ, ಅಂದ್ರೆ ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತೇಳಿ. ಕುರಿ ಕಸಾಯವನ್ನೇ ಅಂತ ನಂಬೋದು.
ಕುರಿ ಕಸಾಯನೇ ನಂಬೋದು, ನಮ್ಮನ್ನು ನಂಬಲ್ಲ. ಐವತ್ತು ಸಾವಿರ ಜನ ಯುವಕರಿಗೆ ಕೆಲಸ ಕೊಡ್ತಕ್ಕಂಥ ಇಂಡಸ್ಟ್ರೀಸ್ ತರ್ತೀನಿ ಅಂತ ಹೇಳ್ದೆ. ಇವತ್ತು ಕುಮಾರಣ್ಣವ್ರು ಇಂಡಸ್ಟ್ರೀಸ್ ಮಿನಿಸ್ಟ್ರು. ನಾನು ಇಲ್ಲಿ ಎಮ್ ಎಲ್ ಆಗಿದ್ರೆ ಎಂತೆಂಥ ಇಂಡಸ್ಟ್ರೀಸ್ ಬಂದಿರೋದು ಗೊತ್ತಾ? ಇವತ್ತು ನಿಮ್ಮ ಮಕ್ಕಳಿಗೆ ಇಲ್ಲೇ ಒಳ್ಳೊಳ್ಳೆ ಇಂಡಸ್ಟ್ರಿ. ಇವತ್ತು I T I diploma ಅವ್ರ ಕೆಲಸ ಸಿಗ್ತದೆ, ಡಿಗ್ರಿ ಮಾಡಿರೋರಿಗೆ, ಎಂ ಬಿ ಎ ಮಾಡಿರೋರಿಗೆ, ಇಂಜಿನಿಯರಿಂಗ್ ಮಾಡಿರೋರ್ ಕೆಲಸ ಇಲ್ಲ. ಅದರಿಂದ ಇನ್ನೂ ಭಾಳಷ್ಟು ಹಿರಿಯರಲ್ಲಿ ಮಾತಾಡೋರು ಇದ್ದಾರೆ, ಹೇಳ್ತಾ ಹೋದ್ರೆ ಇನ್ನೂ ಒನ್ ಅವರ್ ಆಗ್ತಿದೆ, ಬೇಡ. ನಿಮಗೆಲ್ಲ ಗೊತ್ತಿದೆ, ನಾನು ಚುನಾವಣೆಯಲ್ಲಿ ಎಲ್ಲ ಹಳ್ಳಿ ಹಳ್ಳಿ ಹಣ, ಪ್ರತಿ ಹಳ್ಳಿ ಮನೆ ಮನೇನು ಮನೆ ಒಳಗಡೆ ಹೆಂಗಿದೆ ಇವತ್ತು ಹೇಳ್ತೀನಿ. ಯಾವ ಹಳ್ಳಿಯಲ್ಲಿ ಯಾವ ಬೀದಿನಲ್ಲಿ ಚರಂಡಿ ಇಲ್ಲ, ಯಾವ ಊರಲ್ಲಿ ಎಷ್ಟು ಮನೆ ಬೇಕಾಗಿದೆ, ಯಾವ ಊರಲ್ಲಿ ಎಷ್ಟು ಸೈಟ್ ಬೇಕಾಗಿದೆ, ಎಲ್ಲ ನನ್ನ ತಲೆಯಲ್ಲಿದೆ. ಆದರೆ ಅವಕಾಶ ಇಲ್ಲ ಕೆಲಸ ಮಾಡೋದಕ್ಕೆ. ಮುಂದಿನ ದಿನಗಳಲ್ಲಿ ಭಗವಂತ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ನೋಡೋಣ, ದೇವರಿದ್ದಾನೆ. ಇವತ್ತು ನೀವೆಲ್ಲ ಅತಿ ಹೆಚ್ಚಿಗೆ ಹಣ ಇವತ್ತು ಹೇಳ್ತಾ ಇದ್ದೀನಿ, ನಮ್ಮ ತಾಲೂಕಿಂದ ಐವತ್ತು ಸಾವಿರ ಜನ ಇವತ್ತು ನಾವು ಮೆಂಬರ್ಶಿಪ್ ಮಾಡ್ತೀವಿ. ನಮ್ಮ JDS ಪಕ್ಷದ ಯುವಕರು ಏನಿದ್ದಾರೆ ಐವತ್ತು ಸಾವಿರ ಜನ ಮಿಸ್ ಕಾಲ್ ಕೊಟ್ಟು ಇವತ್ತು ಮೆಂಬರ್ ಮಾಡ್ತೀವಿ ಅಂತೇಳಿ ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ. ಈಗಾಗಲೇ ಸುಮಾರು ಜನ ಶುರು ಮಾಡಿಬಿಟ್ಟಿದ್ದಾರೆ, ನನಗೆಲ್ಲ ಮಾಡಿ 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 ಕಳಿಸ್ತಾರೆ ಮೆಂಬರ್ಸ್ನ. ಇರಲಿ, ಚುನಾವಣೆಗಳಿಗೆಲ್ಲ ನಾವು ನಮ್ಮ ಇವರು ಹೇಳ್ತಾರೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲ್ಲ ಹಾಕ್ಸಿ ಗೆಲ್ಲಿಸ್ತೀವಿ ಅಂತ. ಗೆಲ್ಸೋಣ, ಅದೆಲ್ಲ ನಿಮ್ಮ ಕೈಯಲ್ಲಿದೆ. ಬದಲಾವಣೆ ಆಗಬೇಕು, ದುಡ್ಡಿಂದ ಏನು ಆಗಲ್ಲ, ಬದಲಾವಣೆ ಆಗಬೇಕು. ವ್ಯಕ್ತಿ ಬೇಕು, ಕಷ್ಟಕ್ಕೆ ವ್ಯಕ್ತಿ ಬೇಕು. ಪೋಡಿ ಮಾಡಿ ಮಾಡ್ಕೊಡ್ತೀನಿ ಅಂತ ಹೇಳ್ದೆ ಅಣ್ಣ, ಫ್ರೀಯಾಗಿ ಹತ್ತು ಲಕ್ಷ ಕೊಡ್ಬೇಕು ಇವತ್ತು ಎಕರೆಗೆ. ಒಂದು ರೂಪಾಯಿ ಇಲ್ದಂಗೆ ನಿಮಗೆ ಪಿ ನಂಬರ್ ತಗೊಡ್ತೀನಿ ಅಂತ ಹೇಳಿದ್ನಾ, ಒಂದು ರೂಪಾಯಿ ಖರ್ಚಾಗ್ದಂಗೆ ನಿಮ್ಮ ಪಿ ನಂಬರ್ ತಗೊಡ್ತೀನಿ. ಸಾವಿರಾರು ಎಕರೆ ಇದೆ ಇವತ್ತು, ಹತ್ತು ಲಕ್ಷ ಕೊಡಬೇಕು, ಎರಡು ವರ್ಷ ಆಗುತ್ತೆ ಪಿ ನಂಬರ್ ತೆಗಿಯೋಕೆ. ಇದೆಲ್ಲ ಯೋಚನೆ ಮಾಡಬೇಕು. ಯೋಚನೆ ಮಾಡಲ್ಲ, ಒಂದು ರಾತ್ರಿ ಯಾಮಾರೋಗ್ಬಿಡ್ತೀರಿ. ನಾಲ್ಕು ವರ್ಷ ಐದು ವರ್ಷನೂ ಭಾಳ ಅಲರ್ಟ್ ಆಗಿರ್ತೀರಿ, ಕಷ್ಟ ಅನುಭವಿಸ್ತೀರಿ, ಒಂದೇ ನೈಟ್ ಯಾಮಾರೋಗ್ಬಿಡ್ತೀರಿ. ದಯವಿಟ್ಟು ಆ ಥರ ಆಗಬಾರ್ದು. ನಾವೆಲ್ಲ ಮುಂದಿನ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಇವ್ರು ಮಾಡಂಗಿಲ್ಲ, ಈ ಕಾಂಗ್ರೆಸ್ ಅವ್ರು ಮಾಡಲ್ಲ, ಅವ್ರಿಗೆ ಗೊತ್ತಿದೆ ಮಾಡಿದ್ರೆ ಸೋತೋಗ್ಬಿಡ್ತೀವಿ ಅಂತೇಳಿ ಧೂಳಿಪಟ ಎದ್ದೋಗ್ತಾರೆ. ಅವ್ರಿಗೆ ಏನು ಅವ್ರು ಮಾಡ್ತಾ ಇರೋ ಕೆಲಸಗಳು ನೋಡ್ತಾ ಇದ್ರೆ ದಿನ ಜನ ಉಗಿತಾ ಇದ್ದಾರೆ. ಡೆವಲಪ್ಮೆಂಟ್ ಇಲ್ಲ, ವಿದ್ಯಾಭ್ಯಾಸಕ್ಕೆ ಸಪೋರ್ಟ್ ಇಲ್ಲ, ಆರೋಗ್ಯಕ್ಕೆ ಸಪೋರ್ಟ್ ಇಲ್ಲ. ಇವತ್ತು ಜನ ಸಾಯ್ತಾ ಇದ್ದಾರೆ, ಮೆಡಿಸಿನ್ಗಳಿಲ್ದಿರ ಇದಿಲ್ದಿರ. ಅದರಿಂದ ಅವ್ರು ಚುನಾವಣೆ ಮಾಡಲ್ಲ. ಮಾಡಿದ್ರು ನಾವು JDS ಪಕ್ಷದಿಂದ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಹಾಕ್ತೀವಿ, ಎಲ್ಲ ಕ್ಯಾಂಡಿಡೇಟ್ಗಳು ಗೆಲ್ಸ್ಕೊಳ್ತೀವಿ. ನೋಡೋಣ ಏನಾಗ್ತದೋ, ನಾನು ಇದ್ದೀನಿ, ನಾವೇನು ಕಡಿಮೆ ಇಲ್ಲ ಅಂತ ಹೇಳ್ತಾ ನೀವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ತಮ್ಮೆಲ್ಲರಿಗೂ ಒಂದಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಎಲ್ಲ ನಮ್ಮ ಮುಖಂಡರಿಗೆ ಒಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.